ಏಯ್ ಇರು, ಏನು ಎಂದು ಬರಲ್ಲ.
ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಕಾವ್ಯ ಗೌಡ. ಸೊ ತುಂಬ ದಿನಗಳಾಗಿತ್ತು, ಹೌದು, ಇತ್ತೀಚೆಗೆ ನಾನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋಕ್ಕಾಗ್ತಾ ಇರಲಿಲ್ಲ. ನಮ್ಮದೇ ಆದಂಥ ಕೆಲಸಗಳು ಬ್ಯುಸಿ, ಹಂಗಾಗಿ ವೀಡಿಯೋಸ್ನ ಮಾಡೋಕ್ಕಾಗ್ತಾ ಇರಲಿಲ್ಲ ಅಷ್ಟೇ. ಅದು ಬಿಟ್ಟರೆ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಮಾಡ್ತೀನಿ. ಅಂದರೆ ತುಂಬ ದಿನಗಳಾಗಿತ್ತು, ಒಂದು ವೀಡಿಯೋ ಅಪ್ಲೋಡ್ ಮಾಡಿ ಕೂಡ ಒಂದು 13-14 ಡೇಸ್ ಆಯಿತು ಅನಿಸುತ್ತೆ. ಸೊ ಅಲ್ಲಿಂದನೂ ಇಲ್ಲಿ ತನಕ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ, ನನಗೆ ವೀಡಿಯೋಸ್ನ ಎಡಿಟ್ ಮಾಡೋಕ್ಕೂ ಆಗಿರಲಿಲ್ಲ, ಟೈಮ್ ಸಿಗ್ತಾ ಇರಲಿಲ್ಲ. ಹಾಗಾಗಿ ಸೊ ಇವತ್ತು ನಾನು ನಮ್ಮ ಊರಿನಲ್ಲಿ ಮಾರಮ್ಮ ಹಬ್ಬ ಇರುತ್ತೆ ಅಲ್ವಾ, ಆ ಮಾರಮ್ಮ ಹಬ್ಬದ ವೀಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮೊಟ್ಟಿಗೆ. ಸೊ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಇನ್ನೇನು ಹಿಂದಿನ ದಿನ ನಾವು ನಾಗಪ್ಪನ ಎಲ್ಲ ಮಾಡಿರ್ತೀವಿ. ಸೊ ನಾಗಪ್ಪ ಲಾಸ್ಟ್ ಇಯರಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ ನಾಗಪ್ಪ ಹಬ್ಬದ ವೀಡಿಯೋನ. ಈ ವರ್ಷ ಏನು ನಾನು ವೀಡಿಯೋ ಯಾವುದು ಕ್ಯಾಪ್ಚರ್ ಮಾಡಿಲ್ಲ ನಾಗಪ್ಪನ ದಿನದ್ದು. ನಮ್ಮ ಕಡೆ ಇದೇ ಥರನೇ, ಅಂದರೆ ನಾಗರ ಪಂಚಮಿ ಅಂತ ಕ್ಯಾಲೆಂಡ್ರಲ್ಲಿ ಬರುವಾಗ ನಾವು ನಾಗರ ಪಂಚಮಿನ ಮಾಡಲ್ಲ. ಫಸ್ಟ್ನೇ ದಿನ ನಾಗರ ಪಂಚಮಿ ಅಂತ ಮಾಡಿ ಸೋಮವಾರ ನಾಗರ ಪಂಚಮಿ ಮಾಡ್ತೀವಿ, ಮಂಗಳವಾರ ಮಾರಮ್ಮ ಅಂತ ಮಾಡ್ತೀವಿ. ಸೊ ಇದೇ ರೂಢಿ ಆಗಿಬಿಟ್ಟಿದೆ ನಮ್ಮೂರ ಕಡೆ. ಸೊ ಅದೇ ಥರ ಇವತ್ತು ನಾವು ಕೂಡ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇವತ್ತು ಸೆಕೆಂಡನೇ ದಿನ ಮಾರಮ್ಮ ಹಬ್ಬ. ಸೊ ಬೆಳಗ್ಗೆ ಬೆಳಗ್ಗೆ ಈಗ ಹಬ್ಬದ ಟೈಮಲ್ಲಿ ನಮ್ಮ ಹಳ್ಳಿ ಕಡೆ ಹೆಂಗೆ ಅಂದರೆ ಈ ರೀತಿ ಹೂವು ಮಾರ್ಕೊಂಬರೋದು, ಹಬ್ಬದಲ್ಲಿ ಮಾತ್ರ, ರೆಗ್ಯುಲರಾಗೇನು ಹೂವು ಮಾರ್ಕೊಂಡೆಲ್ಲ ಯಾರೂ ಬರಲ್ಲ. ಹೂವು ಮಾರ್ಕೊಂಡು ಬರೋದು ಅಂದರೆ ಮನೆ ಮನೆ ಹತ್ರ ಹೂವು ಮಾರ್ಕೊಂಬರೋದು, ಬಳೆ ಮಾರ್ಕೊಂಬರೋದು, ಈ ಥರದ್ದೊಂದಷ್ಟು ಬರ್ತಾ ಇರುತ್ತೆ ಹಬ್ಬಗಳಲ್ಲಿ. ಈ ಥರ ಜನಗಳೆಲ್ಲ ಇರ್ತಾರೆ, ಮತ್ತು ಹಬ್ಬಗಳಲ್ಲಿ ಯಾರಾದರೂ ಬಂದಿರೋರಿಗೆ ತೊಡಿಸ್ತಾರೆ ಅಥವಾ ತೊಡ್ಕೊಳ್ತಾರೆ ಅಂತ ಥರ ಎಲ್ಲ ಬರ್ತಾ ಇರ್ತಾರಲ್ಲ, ಅದೇ ಥರ ಬಳೆಗಳು ಪ್ರತಿ ವರ್ಷವೂ ಹಬ್ಬದ ಪ್ರತಿ ಹಬ್ಬದಲ್ಲೂ ಈ ಥರ ಬರ್ತವೆ. ಇವತ್ತು ಕೂಡ ಬಂತು. ಬಂದಾಗ ಅಮ್ಮ ತೊಟ್ಕೊಳ್ರಿ ಅಂತ ಹೇಳ್ತಾಯಿದ್ರು ನಮ್ಮ ಅಕ್ಕಗೆ, ರಾಜಿಗೆ, ಎಲ್ರಿಗೂ. ಸೊ ಹಾಗೆ ನನಗೆ ಬಳೆ ಹಾಕ್ಕೊಂಡೆಲ್ಲ ಏನೂ ಇರಲ್ಲ, ನೀವೆಲ್ಲರೂ ನೋಡೇ ಇರ್ತೀರ ನನಗೆ. ಬಟ್ ಏನಂದರೆ ಹಾಕು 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 ಅಂತ ಹೇಳಿದ್ರು. ಒಂದೇ ಥರ ಹಾಕ್ಕೊಳ್ಳೋಣ ಅಂತ ನನಗೆ. ಬಟ್ ಆದರೆ ನಂಗೆ ಅವ್ರು ಹಾಕ್ಕೊಳ್ಳೋ ಥರ ಬಳೆ ಎಲ್ಲ ನನ್ಗೆ ಹಾಕ್ಕೊಳ್ಳೋಕ್ಕಾಗಲ್ಲ. ನಾನು ಮೊದಲೇ ನಾನು ಬಳೆ ಹಾಕ್ಕೊಳ್ಳಲ್ಲ, ಅದರಲ್ಲೂ ಬಳೆ ಹಾಕ್ಕೊಳ್ಬೇಕಂದ್ರೆ ನನಗೇನಾರ ಇಷ್ಟ ಆಗೋಂಥ ಪ್ಲೇನ್ ಬಳೆ ಇರಬೇಕು. ಅವ್ರು ಹಾಕೊಳ್ಳೋ ಥರ ಎಲ್ಲ ಬಳೆ ನನಗೆ ಇಷ್ಟ ಆಗಲ್ಲ. ಒಂದೇ ಥರ ಹಾಕ್ಕೊಳ್ಳೋಣ ಹಾಕ್ಕೊಳ್ಳೋಣ ಅಂತೆಲ್ಲ ಹೇಳಿದ್ರು, ಬಟ್ ನಾನು ಹಾಕ್ಕೊಳ್ಳಿಲ್ಲ, ನನಗಷ್ಟೇನೂ ಇಷ್ಟ ಆಗಲ್ಲ ಅದೆಲ್ಲನ. ಹಂಗಾಗಿ ಈಗ ಪ್ಲೈನ್ ಬಳೆ ಇಲ್ಲಿ ಇತ್ತು, ಅದನ್ನೇ ನಾನು ಹಾಕ್ಕೊಳ್ತೀನಿ ಅಂತ ಹೇಳಿದೆ. ಅದನ್ನೇನು ಹಾಕ್ಕೊಳ್ತೀಯಾ, ಬೇರೆ ಹಾಕೋ ಬೇರೆ ಹಾಕೋ ಅಂತಂದರು. ನನಗದೇನೋ ಇಷ್ಟನೇ ಆಗಲ್ಲ ಅದೆಲ್ಲ ನನಗೆ. ಅದು ಹೇಳ್ತಾರಲ್ಲ, ಒಬ್ರಿಗೆ ಇಷ್ಟ ಆಗೋದು ಒಬ್ರಿಗೆ, ಒಬ್ರದ್ದೇ ಒಂಥರ ಮೈಂಡ್ಸೆಟ್ಟು, ಒಬ್ರದ್ದೇ ಒಂಥರ ಮೈಂಡ್ಸೆಟ್ಟು. ನನಗೆ ಇದೇ ತುಂಬ ಇಷ್ಟ ಆಗುತ್ತೆ ಈ ಥರ ಪ್ಲೈನ್ ಬಳೆಗಳು ನನಗೆ ಹಾಕ್ಕೊಳ್ಳೋಕ್ಕೆ. ಇವ್ರ ಹತ್ರ ರೆಡ್ ಕಲರ್ ಮಾತ್ರ ಇತ್ತು, ಅಂದರೆ ಗ್ರೀನ್ ಕಲರ್ ಇತ್ತು, ಅದು ನಾರ್ಮಲ್ ಆಯಿತು ಅಂತ ರೆಡ್ ಕಲರ್ ಮಾತ್ರ ಇತ್ತು, ಅದನ್ನೇ ಹಾಕಿಸ್ಕೊಳ್ತಾ ಇದ್ದೆ.
ಅಂದರೆ ಸ್ವಲ್ಪ ಟೈಟಾಗಿ ಇರೋ ಥರ ಹಾಕಿ ಅಂತ ಹಾಕಿಸ್ಕೊಳ್ತಾ ಇದ್ದೆ. ಚೆನ್ನಾಗಿ ಕಾಣಿಸ್ತಾ ಇತ್ತು ನನ್ನ ಕೈಗೂ. ಬೇರೆ ಈ ಥರ ಸ್ವಲ್ಪ ಹೈಲೈಟಾಗಿರೋ ಕಲರ್ ಹಾಕ್ಕೊಂಡ್ರೆ ಕೈಗೆ ಕಾಣಿಸುತ್ತೆ. ಅದೇ ಒಂಥರ ಹ್ಯಾಶ್ ಕಲರು ಆ ಥರದ್ದೆಲ್ಲ ಹಾಕಿದ್ರೆ ನನ್ನ ಕೈಯಲ್ಲಿ ಕಾಣಿಸಲ್ಲ. ಹಾಗಾಗಿ ಇದೇ ಚೆನ್ನಾಗಿ ಕಾಣಿಸುತ್ತೆ ಅಂತ ಇದನ್ನೇ ಹಾಕಿಸ್ಕೊಳ್ತಾ ಇದ್ದೆ. ಅದನ್ನು ಹಾಕಿಸ್ಕೋಬೇಕಾದ್ರೆ ಇದನ್ನು ತಗೋ ಅಂತ ಹೇಳ್ತಾಯಿದ್ರು. ಹಾಕ್ಕೊಂಡು ಒಂದು ದಿನ ಇಟ್ಕೊತೀನೋ ಇಲ್ಲೋ ಮತ್ತೆ ಬಿಚ್ಚಿಟ್ಬಿಡ್ತೀನಿ, ಸುಮ್ಮನೆ ಏಂತಕ್ಕೆ ಅದೆಲ್ಲ. ಬಟ್ ಖುಷಿಗೆ ಅಂತ ಇದನ್ನೊಂದು ಜೊತೆ ಹಾಕಿಸ್ಕೊಂಡೆ. ಪ್ಲೇನ್ ಬಳೆ ಇದ್ದರೆ ಏನು ಯೂಸ್ ಆಗುತ್ತೆ. ನಾನು ಯಾವಾಗಾದರೂ ಸ್ಯಾರಿ ಏನಾದರೂ ಸ್ಟೈಲ್ ಮಾಡಿದಾಗ ಬಳೆ ಬೇಕು ಅಂದಾಗ ಇವನ್ನ ಹಾಕ್ಕೊಳ್ಬೋದಲ್ವ, ಹಾಗಾಗಿ ಯೂಸ್ ಆಗುತ್ತೆ ಅಂತ ಈ ಥರದನ್ನ ಬಳೆ ಹಾಕಿಸ್ಕೊಂಡೆ. ನನಗೆ ಹಾಕಿಸ್ಕೊಂಡ್ರೆ ಕಡಿಮೆ ಕಡಿಮೆ ಹಾಕಿಸ್ಕೊಳ್ಳೋಕ್ಕೆಲ್ಲ ಇಷ್ಟ ಆಗಲ್ಲ. ನನ್ನ ಕೈಯಲ್ಲಿ ಒಂದಷ್ಟು ಕಾಣಿಸ್ಬೇಕು. ಒಂದು ಕೈಗೆ 2 ಡಜನ್ ಇಲ್ಲ 1.5 ಡಜನ್ ಈ ಥರ ಹಾಕಿಸ್ಕೊಳ್ಬೇಕು. ನನಗೆ ಮಾಮೂಲು ಆ ಕೈಗೊಂದು 3 6 ಈ ಥರ ಹಾಕ್ತಾರಲ್ಲ, ಆ ಥರದ್ದೆಲ್ಲ ನನಗೆ ಹಂಗೆ ಇಷ್ಟ ಆಗಲ್ಲ. ಕೈ ತುಂಬ ಹಾಕಿಸ್ಕೋಬೇಕು, ನನಗೆ ಆ ಥರ ಇಷ್ಟ ಆಗುತ್ತೆ. ಈ ಥರ ಪ್ಲೇನ್ ಬಳೆಗಳನ್ನ ನನಗೆ ಇಷ್ಟ ಆಗೋ ಥರ ಕಲರ್ಸ್ ಇದ್ದರೆ, ಸೊ ಆ ಥರ ನನಗೆ 3 6 ಈ ಥರ ಎಲ್ಲ ಹಾಕಿಸ್ಕೊಳ್ಳೋದೆಲ್ಲ ಇಷ್ಟ ಆಗಲ್ಲ ನನಗೆ. ಸೊ ಅದೇ ಥರ ಈಗ ಕೈ ತುಂಬಾ ಫಸ್ಟ್ ಇಷ್ಟು ಹಾಕಿಸ್ಕೊಂಡೆ, ಅದಾದಮೇಲೆ ಮತ್ತೊಂದಷ್ಟು ಹಾಕಿಸ್ಕೊಂಡು ಚೆನ್ನಾಗಿ ಕಾಣಿಸ್ತಾಯಿತ್ತು ಕೈ ತುಂಬ ಹಾಕಿಸ್ಕೊಂಡು. ಸೊ ಈಗ ಬಳೆ ಎಲ್ಲ ಹಾಕಿಸ್ಕೊಳ್ತಾ ಇದ್ವಿ. ಅದಾದಮೇಲೆ ಈಗ ಅಡುಗೆಗೆಲ್ಲ ಸ್ಟಾರ್ಟ್ ಮಾಡಬೇಕು. ಈ ವರ್ಷ ತೀರಾ ನಮ್ಮ ಮನೇಲಿ, ನಮ್ಮ ಊರಲ್ಲೆಲ್ಲ ನಮ್ಮ ಮನೇಲಿ ಸ್ವಲ್ಪ ಸಿಂಪಲ್ ಅಂತಲೇ ಹೇಳ್ಬೋದು ಈ ವರ್ಷ ಹಬ್ಬ. ಮುಂದೆ ಫಂಕ್ಷನ್ಗಳಿದೆ, ಹಾಗಾಗಿ ಸ್ವಲ್ಪ ಸಿಂಪಲ್ ಮತ್ತು ಅಷ್ಟೇನು ಕೆಲಸಗಳಿದೆ. ಜೊತೆಗೆ ನಮ್ಮ ಮನೇಲಿ ಮನೆ ಕೆಲಸಗಳು ನಡೀತಾ ಇದೆ, ಹಾಗಾಗಿ ಹಬ್ಬ ಈ ಥರ ನಡೀತಾ ಇದೆ. ನೋಡಿ, 3 ಜನನೂ ಯಾವ ರೀತಿ ಬಳೆ ಹಾಕ್ಕೊಂಡಿದ್ವಿ. ಅವರಿಬ್ಬರು ಒಂದೇ ಥರ ಹಾಕ್ಕೊಂಡ್ರು. ಫೈನಲಾಗಿ ನಾನು ಬೇರೆ ಥರನೇ ಹಾಕ್ಕೊಂಡಿದ್ದು. ನನಗೆ ಅದು ಇಷ್ಟ ಆಗಲ್ಲ ಅವ್ರ ಥರನೇ ಹಾಕ್ಕೊಳ್ಳೋಕ್ಕೆ. ಹಾಗಾಗಿ ಅದಾದಮೇಲೆ ಮಟನ್ ಸಾಂಬಾರು ರೆಡಿ ಮಾಡ್ತಾಯಿದ್ರು. ಅಮ್ಮಂಗೆ ಬೇರೆ ಕೈ ಹುಷಾರಿರಲಿಲ್ಲ ಅಲ್ವಾ, ಹಾಗಾಗಿ ಅಕ್ಕನೇ, ಅಂದರೆ ಹುಷಾರಿದ್ದರು ಇಲ್ಲದೇ ಇದ್ದರು ಮಟನ್ ಸಾಂಬಾರು ಹಬ್ಬದಲ್ಲಿ ಅವಳೇ ಮಾಡ್ತಾಳೆ, ಹಾಗಾಗಿ ಮಾಡ್ತಾಯಿದ್ಲು. ಅಷ್ಟರಲ್ಲಿ ಅಮ್ಮ ಆರತಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು. ಆರತಿ ನಾನು ತೊಗೊಂಡೋಗೋ ಆಗಿರಲಿಲ್ಲ, ಹಾಗಾಗಿ ಅಕ್ಕ ರೆಡಿಯಾಗಿ ಅಕ್ಕನೇ ಆರತಿ ತೊಗೊಂಡೋದ್ಲು. ಕೆಲವೊಮ್ಮೆ ತಗೊಂಡೋಗೋ ಹಾಗಿದ್ದರೂ ಕೂಡ ನನಗೆ ಮೂಡ್ ಸ್ವಿಂಗ್ಸು ಹಬ್ಬಗಳಲ್ಲಿ ಏನಾದರೂ ಅಂದರೆ ಎಲ್ಲನೂ ಸರಿ ಇದ್ದರೆ ಮಾತ್ರ ಓಕೆ ಇರ್ತೀನಿ, ಇಲ್ಲಾಂದರೆ ಅಂದರೆ ಇರುತ್ತಲ್ಲ ಮನುಷ್ಯರು ಅಂದಮೇಲೆ ಅದು ಅನಿಸುತ್ತೆ, ಅದು ಆ ಥರ ಏನೋ ಹೋಗೋಕ್ಕೆ ಅನಿಸಲ್ಲ, ಎಲ್ಲೂ ಹೋಗಬೇಕು ಬರಬೇಕು ಅಂತ ಅನಿಸಲ್ಲ. ಹಾಗಾಗಿ ಒಂದೊಂದು ಟೈಮ್ ನಾನು ಹೋಗೋದಿಲ್ಲ ಆ ಥರ. ಅದಾದಮೇಲೆ ಅಪ್ಪ ಹೊಲ್ದ ಹತ್ರ ಕರ್ಕೊಂಡೋಗಿದ್ರು ಪಾಪುನ. ಇಲ್ಲಿ ಮನೆ ಹತ್ರ ಕೆಲಸ ಮಾಡ್ತಾಯಿರ್ತೀವಿ, ಅವನು ತುಂಬ ತರಲೆ ಮಾಡ್ತಾನೆ ಅಂತ ಅಪ್ಪ ಹೊಲ್ದ ಹತ್ರ ಹೋಗಿದ್ರು. ಜೊತೆಗೆ ಅವನು ಕರ್ಕೊಂಡೋಗಿ ಕರ್ಕೊಂಡು ಬಂದರು. <laughs> ಜೊತೆಗೆ ಸೊಂಟಕ್ಕೆ ಕಟ್ಕೊಂಡು ಅವನ್ನ ಕುಂಡ್ರಿಸ್ಕೊಂಡು ಬರ್ತಾರೆ. ಅಂದರೆ ಈ ಹಿಡ್ಕೊತಾನೆ, ಬಟ್ ಆದರೆ ಯಾಕೆ ಮಕ್ಕಳಲ್ವಾ ಸುಮ್ಮನೆ ಏನಕ್ಕೆ ಅಂತ ರಿಸ್ಕು ಅಂತ ಆ ಥರ ಕಟ್ಕೊಂಡು ಬರೋದು.
ಗೊತ್ತು ಹೇಳು.
ಹ್ಞೂ ಸರಿ. ಹೇಳಿ.
ಯಾವ್ದನ್ನ ಒಂದ್ ಹೇಳ್ಬೇಕು.
A for apple,
ಅಲ್ಲ, ಏ ಚೆನ್ನಾಗಿ ಎ ಫಾರ್ ಆಪಲ್ ಪುಣ್ಯ ಕೋಟಿ ಎರಡು ಬರುವೆ. ಅಮ್ಮ.
ಎರಡು ಬರ್ತಾ ಇತ್ತಾ ಅಂತವೆ.
ಅಲ್ಲ, ಬರ್ಬೇಕು ಅಲ್ಲ, ಬರುವೆ.
ಅವನು ಕರೆಕ್ಟಾಗಿ ಸೆಂಟೆನ್ಸ್ ಮಾತಾಡ.
ಹಾಗೆ ನಮ್ಮ ದೊಡ್ಡಪ್ಪ ಮಗಳು ಅಂದರೆ ನಮ್ಮ ಅಕ್ಕ ಆಗಬೇಕು, ದೊಡ್ಡಕ್ಕ, ಅವ್ರ ಮನೇಲೂ ಕೂಡ ನಾನ್ ವೆಜ್ ಹಬ್ಬನೇ ಇತ್ತು. ಅದಕ್ಕೂ ಕೂಡ ಹೋಗಿದ್ವಿ. ಅದನ್ನು ಕೂಡ ಈ ಒಂದು ವಿಡಿಯೋದಲ್ಲೇ ಶೇರ್ ಮಾಡ್ಕೊಳ್ತೀನಿ. ಅಂದರೆ ನಮ್ಮ ಸಂಜು ಸಿಂಚು ನಮ್ಮ ಗೌಡ ಹೇಳ್ತಾ ಇರ್ತೀನಿ, ವಿಡಿಯೋದಲ್ಲಿ ನೋಡೇ ಇರ್ತೀರ ನೀವು, ನಾನು ತೋರಿಸಿದ್ದೀನಿ, ರೀಸೆಂಟ್ ವ್ಲಾಗಲ್ಲೂ ನೋಡಿದ್ದೀರಲ್ಲ. ಸೊ ಅವ್ರ ಮನೇಲಿ ಅವ್ರ ಊರಿಗೆ ಹೋಗ್ತಾ ಇರೋದು ಹಬ್ಬಕ್ಕೆ. ನಾನು ಎಷ್ಟೊಂದು ಸರಿ ಅಂದರೆ ಒಂದು ಸರಿ ಎರಡು ಸರಿ ರೆಡಿಯಾಗಿ ಹೊರಟು ಈ ಹಬ್ಬಕ್ಕೆ ಹೋಗೋಕ್ಕೆ ಆಗಿರಲಿಲ್ಲ. ಈ ವರ್ಷ ಹೋಗಬೇಕು ಅಂತಲೇ ಹೋದೆ. ಆ್ಯಕ್ಚುಲಿ ಹಿಂದಿನ ದಿನ ಅಕ್ಕರ ಮನೆಗೆ ಹೋಗಿದ್ದೆ. ಅಲ್ಲಿಂದ ಬಂದು ರೆಡಿಯಾಗಿ ನಾನು, ಅಪ್ಪ, ಅಕ್ಕ ಎಲ್ಲನೂ ಹೊರಟ್ವಿ. ಸೊ ಫೈನಲಾಗಿ ಹೊರಟು ಬಂದಾಯಿತು. ಬಂದರೆ ಇಲ್ಲಿ ಆಲ್ರೆಡಿ ಇನ್ನೇ ಮಾಡ್ತಾಯಿದ್ರು, ಸಾಂಬಾರು ರೆಡಿ ಆಗ್ತಾಯಿತ್ತು. ಅಷ್ಟರಲ್ಲಿ ಮುದ್ದೆ ಎಲ್ಲ ಮಾಡ್ತಾಯಿದ್ರು. ನಮ್ಮ ಮನೆಗಳಲ್ಲಿ ಹೇಗೆ ಅಂದರೆ, ಅವರು ಆದರೂ ಅಷ್ಟೇ, ಇವರಾದರೂ ಅಷ್ಟೇ, ಅಕ್ಕಾರು ಅವರು ಸ್ವಲ್ಪ ಅವ್ರಿಗಾಗಿದ್ದು ಅವ್ರು ಹೆಲ್ಪ್ ಮಾಡಿಕೊಡ್ತಾರೆ, ಇವ್ರಿಗಾಗಿದ್ದು ಇವ್ರು ಹೆಲ್ಪ್ ಮಾಡಿಕೊಡ್ತಾರೆ. ಬಂದಾಗ ಅಂದರೆ ಈ ಥರ ಹಬ್ಗಳ ಟೈಮಲ್ಲಿ ಈ ಥರ ಚಿಕ್ಕ ಚಿಕ್ಕದು ಮುದ್ದೆ ಮಾಡಿಕೊಡೋದು, ಆ ಥರದ್ದು. ಅವರು ಊಟ ಬಡಿಸ್ತಾ ಇರ್ತಾರೆ ಅಥವಾ ಸಾಂಬಾರು ಮಾಡ್ತಾ ಇರ್ತಾರೆ, ಈ ಥರದ್ದು ಅದನ್ನೇ ಮಾಡ್ತಾಯಿದ್ರು. ಇವರು ನಮ್ಮ ದೊಡ್ಡಮ್ಮ, ಇವ್ರ ಮಗಳೇ ಅಕ್ಕ, ಇಬ್ಬರು ಕುತ್ಕೊಂಡು ಮುದ್ದೆ ಮಾಡ್ತಾಯಿದ್ರು. ನಾವು ಸಂಜು ಸಿಂಚು ನಾವೆಲ್ಲ ಕುತ್ಕೊಂಡು ಹರಟೆ ಹೊಡಿತಾ ಇದ್ವಿ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಅದ್ರ ಜೊತೆಗೆ ನಮ್ಮ ಮನೇಲಿ ಒಂದು ಸ್ಪೆಷಲ್ ಆಗಿರುವಂಥ Good News ಕೂಡ ಇದೆ, ಅದನ್ನು ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಅದ್ರ ಸಲುವಾಗಿ ಆ ವಿಡಿಯೋಗಳು ಕೂಡ ನಿಮ್ಮ ಮುಂದೆ ಇನ್ಮೇಲೆ ಬರ್ತಾ ಇರುತ್ತೆ, ನಿಮ್ಮ ಮುಂದೆ ತರ್ತಾ ಇರ್ತೀನಿ ಆ ಒಂದು ವೀಡಿಯೋಸ್ಗಳು ಕೂಡ. ಸೊ ಆದಷ್ಟು ಬೇಗ ಆ Good News ಏನಂತ ಕೂಡ ನಿಮ್ಮ ಜೊತೆ, ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಅಲ್ಲಿ ತನಕ ಯಾರಾದರೂ ಗೆಸ್ ಮಾಡೋದಾದರೆ ಗೆಸ್ ಮಾಡ್ತಾಯಿರಿ. ಸೊ ಆ ವೀಡಿಯೋಸ್ಗಳು ಕೂಡ ಮುಂದಿನ ದಿನಗಳಲ್ಲಿ ಬರ್ತಾ ಇರುತ್ತೆ. ವಿಷಯ ಏನು ಅಂತ ಕೂಡ Good News ಕೂಡ ಶೇರ್ ಮಾಡ್ಕೊಳ್ತೀನಿ. ಸೊ ನಿಮ್ಮೆಲ್ರಿಗೂ ನನ್ನ ವೀಡಿಯೋಸು, ನನ್ನ ಫ್ಯಾಮಿಲಿ ಎಲ್ಲ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ ಜೊತೆ ಶೇರ್ ಮಾಡಿ. ಹಾಗೆ ಇನ್ನಷ್ಟು ಸಪೋರ್ಟ್ ಬೇಕು ನನಗೆ, ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಅಲ್ಲಿಂದ ಊಟ ಮಾಡಿಕೊಂಡು ನಾನು ಕೂಡ ಅಪ್ಪ, ಅಕ್ಕ ಎಲ್ಲರೂ ಹೊರಡಬೇಕು. ಹಾಗೆ ಊಟ ಮಾಡ್ತಾಯಿದ್ರು ಎಲ್ರೂ. ನಾವು ಆಮೇಲೆ ಕುತ್ಕೊಳ್ಳೋಣ ಅಂತ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. So thank you for watching this video. Love you all. ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಸ್ಟೇ ಟ್ಯೂನ್.